ಜೋರಾಗಿ ಚಪ್ಪಾಳೆಯಿಂದ ಶಿವಣ್ಣ, ನೀವು ಒಂದು ಮಾತು ಹೇಳಿದ್ರಿ, ಕೆ the letter K, ಯಾರಿಗೆ ಕಿಂಗ್ ಆಟಿಟ್ಯೂಡ್ ಇರುತ್ತೆ ಅದು ಅವ್ರಿಗೆ ಕೆ ಅಂತ. ಅದಕ್ಕೆ ಶಿವಣ್ಣ ನಿಮ್ಗೆಲ್ಲ ಕರೆಯೋದು ಕರುನಾಡ ಚಕ್ರವರ್ತಿ ಅಣ್ಣ. ಅದೇ ಅಣ್ಣ ನಿಮ್ಗೆ ಇರೋದು ಕೆ ಆಟಿಟ್ಯೂಡ್ ಕಿಂಗ್. ಬಟ್ ಶಿವಣ್ಣ, ಸಿನಿಮಾದಲ್ಲಿ ನಮ್ಮ ಹೀರೋ ಒಂದು ಟ್ರಿಕ್ ಮಾಡ್ತಾರೆ ಅಣ್ಣ, ಆ ಬ್ರಷ್ ಅಲ್ಲಿ ಆಗ್ಲಿ ಏನೇ ಆಗ್ಲಿ ಇರೋದು ಒಂದ್ಸರಿ ಮಾಡಿ ಸರ್, ಮಾಡ್ತೀರಾ ಪ್ಲೀಸ್? ಹಾ, ನೀವೇ ಸರ್. ಆ brush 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 come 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 on sir.
ಅವ್ರು ಮಾಡ್ಬೇಕು.
ನೋಡಿ ಶಿವಣ್ಣ, ಅದು ಬನ್ನಿ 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 ಬನ್ನಿ.
ರೀಸೆಂಟ್ ಆಗಿ ಒಂದು ಕಿಚನ್ ಸಾಂಗ್ ರಿಲೀಸ್ ಆಗಿತ್ತು, ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಬ್ರಷ್ನ ಹೆಂಗೆ ತಿರುಗಿಸ್ತಾರೆ ಗೊತ್ತಾ ನಮ್ಮ ಧನ್ಯ ಅವರು, ವಿಕ್ಕಿ ಅವರು. ಈಗ ನಿಮ್ ಮುಂದೆ ಲೈವ್ ಆಗಿ ತಿರುಗಿಸ್ತಾರೆ. ಓಕೆ, ಧನ್ಯ ಅವರು ಆಲ್ರೆಡಿ ಸ್ಟಾರ್ಟ್ ಮಾಡೇ ಬಿಟ್ರು.
ಎಲ್ರು ಸ್ಟೇಜ್ ಎಲ್ರು ಸ್ಟೇಜ್ ಮೇಲೆ ಇದಾರೆ. ವಿನಯ್ ಸರ್ ನಂಗೆ ಬಿಡಕ್ಕಾಗತ್ತಾ? ವಿನಯ್ ಸರ್, ದಯವಿಟ್ಟು ಪ್ಲೀಸ್ ಸ್ಟೇಜ್ ಮೇಲೆ ಬರ್ಬೇಕು ಸರ್. ಬನ್ನಿ ಸರ್, ಒಂದ್ಸರಿ ಟ್ರೈ ಮಾಡೋಣ. ಬನ್ನಿ ಸರ್, ಬನ್ನಿ ಸರ್.
ಏ
ಏಯ್ ಏಯ್,
ಅಲ್ಲ, ಏ ಇಮ್ರಾನ್, ನಮ್ ಶಿವ್ ನಮ್ ಶಿವಣ್ಣ ಎಂತೆಂತ ಲಾಂಗ್ ಅನ್ನೇ ಒಂದ್ ಬೆರಳಲ್ಲಿ ತಿರುಗಿಸಿದ್ದಾರೆ.
it's okay.
ಈ ಬ್ರಷ್ ಎಲ್ಲ ಯಾವ ಲೆಕ್ಕ ಅಲ್ವಾ?
ಕಮಾನ ಕಮ ಶಿವಣ್ಣ. ಪೂರ್ಣಿಮಾ ಮೇಡಮ್, ಮೇಡಮ್ ತಾವು ಸ್ಟೇಜ್ ಮೇಲೆ ಬನ್ನಿ, ಸ್ಟೇಜ್ ಮೇಲೆ ಬನ್ನಿ, ಸ್ಟೇಜ್ ಮೇಲೆ ಬನ್ನಿ, ದಯವಿಟ್ಟು ಸ್ಟೇಜ್ ಮೇಲೆ ಬಂದ್ಬಿಡಿ. ಸ್ಟೇಜ್ ಮೇಲೆ ನೀವೇನು ಮಾಡಬೇಡಿ, ಸ್ಟೇಜ್ ಮೇಲೆ ಬಂದ್ಬಿಡಿ ಪ್ಲೀಸ್. ನಾವೇ ಬಂದು ನೀವು ಕರ್ಕೊಂಡ್ ಬರ್ತೀವಿ, ಬನ್ನಿ. This is the moment, complete family ಎಲ್ಲ ಇಲ್ಲೇ ಇದ್ದಾರೆ. ಸೊ ಜೋರಾಗಿ ಚಪ್ಪಾಳೆ. ಟ್ರೈ ಮಾಡೋಣ, ಆಯ್ತಾ?
ಆ ಪ್ರೊಡ್ಯೂಸರ್ಸ್ ಬರಲಿ ಮೇಲೆ.
ಓಕೆ ಓಕೆ ಪ್ರೊಡ್ಯೂಸರ್ ಸರ್, ದಯವಿಟ್ಟು ಶಿವಣ್ಣ ನಿಮ್ಗೋಸ್ಕರ ಒಂದು ಸ್ಪೆಷಲ್ ಒಂದು ಸ್ಪೆಷಲ್ ಗಿಫ್ಟ್ ಇದೆ ಸರ್.
ನಾಗರಾಜ ಸುರೇಶ, ನಾಗರಾಜ ಸುರೇಶ್ ಬನ್ನಿ.
ನಮ್ಮ ಡೈರೆಕ್ಟರ್ ಬಂದಾಗಿದ್ದಾರೆ, ಆ ಸ್ಪೆಷಲ್ ಗಿಫ್ಟ್ ಹೇಳು
ಈಗ ಶಿವಣ್ಣಗೋಸ್ಕರ ಒಂದು ಸ್ಪೆಷಲ್ ಗಿಫ್ಟ್ ನ ನಿರ್ಮಾಪಕರಿಬ್ರು ತಂದಿದ್ದಾರೆ. kaalapatthar ಸಿನಿಮಾದ ನಿರ್ಮಾಪಕರಾದಂತಹ ನಾಗರಾಜ ಹಾಗೂ ಸುರೇಶ್ ಅವರು. ಆ ಗಿಫ್ಟ್ ಏನು ಅಂತ ನಮ್ಗಂತೂ ಗೊತ್ತಿಲ್ಲ, ಶಿವಣ್ಣ ಇಲ್ಲೇ ಓಪನ್ ಮಾಡ್ತಾರೆ.
Shiva. Yes, can you get the gift? Gift ತಗೊಂಡ್ ಬನ್ನಿ, ಸ್ವಲ್ಪ ಸರ್ಪ್ರೈಸ್ ಅದು. ಶಿವಣ್ಣ ನೀವೇ ಓಪನ್ ಮಾಡಬೇಕು ದಯವಿಟ್ಟು.
ಏನಿರ್ಬೋದು ಅದರಲ್ಲಿ ಗೆಸ್ ಮಾಡಿ.
ಗೆಸ್ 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 ಮಾಡಿ, ಗೆಸ್ ಮಾಡಿ, ಗೆಸ್ ಮಾಡಿ. Doctor Shivaraj Kumar.
Okay, event partner Raj Events and Hospitality, founder and director Rakesh ಅವರು, ಜೊತೆಗೆ ಡೈರೆಕ್ಟರ್ ಅಶ್ವಿನ್ ಇವರು ಕೂಡ ಶಿವಣ್ಣನಿಗೋಸ್ಕರ ಒಂದು ನೆನಪಿನ ಕಾಣಿಕೆಯನ್ನ ತಂದಿದ್ದಾರೆ. ದಯಮಾಡಿ ವೇದಿಕೆ ಮೇಲೆ ಬರಬೇಕು.
ಆಲ್ಸೋ ಲೂಲು ಮಾಲಿನ ಡಿ ಜಿ ಎಂ ಆಗಿರುವ ಆಕಾಶ್ ಕೃಷ್ಣನ್ ದಯವಿಟ್ಟು ಸ್ಟೇಜ್ ಮೇಲೆ ಬರಬೇಕು. ಶಿವಣ್ಣ, ಇವ್ರ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್ ಇದೆ ಶಿವಣ್ಣ ನಿಮ್ಗೋಸ್ಕರ, ಬನ್ನಿ.
Thank you.
Thank you so much sir, thank you sir, thank you Akash sir, thank you, thank you
Thank you, thank you, thank you so much Shivanna. Kaalapatthar ಸಿನಿಮಾದ.
sir. ದಯವಿಟ್ಟು ಸ್ಟೇಜ್ ಮೇಲೆ ಬನ್ನಿ. ಸ-